ಕತೆ ದೇವರು ಮತ್ತು ದೆವ್ವ. ಲೇಖಕರು ಅನಸೂಯಾದೇವಿ, ಓದುತ್ತಿರುವವರು ಪ್ರತಿಭಾ ನಿರಂಜನ್. ಬಹುದಿನಗಳ ನಂತರ ವೈಶಾಲಿಯ ಆಸೆ ಫಲಿಸಿತೆಂದು ರಾಜೇಶನಿಗೂ ಸಮಾಧಾನವಾಗಿತ್ತು. ದೂರದ ಮುಂಬೈಯಿಂದ ಪಯಣಿಸಿ ಇಬ್ಬರೂ ಕರಾವಳಿ ತೀರದ ಆ ಪುಟ್ಟ ಹಳ್ಳಿಗೆ ಬಂದಿದ್ದರು. ಇಲ್ಲೇ ಹುಟ್ಟಿ ಬೆಳೆದು ತಕ್ಕ ಮಟ್ಟಿನ ವಿದ್ಯಾಭ್ಯಾಸ ಪೂರೈಸಿ ಮದುವೆಗೆ ತಯಾರಾಗಿದ್ದ ವೈಶಾಲಿಗೆ ದೂರದ ಮುಂಬೈಲಿರುವ ಹುಡುಗ ರಾಜೇಶನ ಕಡೆಯವರಿಂದ ನೆಂಟಸ್ತಿಕೆ ಕೂಡಿ ಬಂದು ಲಗ್ನವಾಗಿ ಆಕೆ ಇಲ್ಲಿಂದ ಹೊರಟು ಹೋದ ಮೇಲೆ ಮತ್ತೆ ತವರು ಮನೆಗೆಂದು ಬಂದೇ ಇಲ್ಲ. ಕಾರಣವೊಂದೇ, ರಾಜೇಶನಿಗೆ ದೀರ್ಘ ರಜೆ ದೊರೆತಿಲ್ಲ ಎಂಬುದಾಗಿತ್ತು. ನಿನ್ನನ್ನು ಕಳಿಸಿಕೊಡ್ತೀನಿ, ಹೋಗಿ 15 ದಿನವೋ ಒಂದ್ ತಿಂಗಳು ಇದ್ದು ಬರುವೆಯಂತೆ ವಿಶು ಎಂಬ ರಾಜೇಶನ ಮಾತಿಗೆ ವೈಶಾಲಿ ಒಪ್ಪಿರಲೇ ಇಲ್ಲ. ಅವನನ್ನು ಬಿಟ್ಟು ಹೊರಡಲಾರದ ಸೆಳೆತವೇ ತವರು ಮನೆಯ ಬಯಕೆಗಿಂತ ಆಕೆಗೆ ಮಿಗಿಲೆನಿಸಿತ್ತು. ಕಡೆಗೂ 15 ದಿನದ ರಜೆ ಒಟ್ಟು ಮಾಡಿಕೊಂಡು ಮಡದಿಯೊಂದಿಗೆ ಕಡಲ ತೀರದ ಆ ಊರಿಗೆ ಬಂದಿಳಿದಿದ್ದಾನೆ ರಾಜೇಶ. ತಾಯಿಯ ಹಿಂದೆ ಮುಂದೆ ಸುತ್ತುತ್ತಾ ಎಷ್ಟೊಂದು ಮಾತಾಡಿದರೂ ಮುಗಿಯದ ಎಷ್ಟು ವಿಚಾರಗಳನ್ನು ಹಂಚಿಕೊಂಡರೂ ಸಾಲದೆಂಬಂತಾಗಿತ್ತು ವೈಶಾಲಿಗೆ. ಮುಂಬಯಿಯ ನಗರ ಜೀವನದ ವರ್ಣನೆಯೆಲ್ಲ ಮುಗಿಯಿತು. ತಮ್ಮ ಪುಟ್ಟ ಸಂಸಾರದ ಕುರಿತ ವರದಿಯೂ ಆಯಿತು. ತನ್ನ ಫ್ಲಾಟಿನಲ್ಲಿದ್ದ ಕೆಲವು ಗೆಳತಿಯರು ಬೇರೆ ಭಾಷೆಯವರಾದರೂ ತನ್ನನ್ನು ಹಚ್ಚಿಕೊಂಡಿದ್ದಾರೆ ಎಂದೆಲ್ಲ ವಿವರಿಸಿಯೂ ಆಯಿತು. ಹಾಗೆ ಮಾತನಾಡುತ್ತಾ ಮಾತನಾಡುತ್ತಾ ಅವಳ ಬಾಲ್ಯಕಾಲದ ಗೆಳತಿಯರು ಯಾರ್ಯಾರಿಗೆ ಮದುವೆ ಆಯಿತು, ಯಾರ್ಯಾರು ಎಲ್ಲೆಲ್ಲಿ ಇದ್ದಾರೆ ಎಲ್ಲ ಕೇಳಿ ತಿಳಿದು ಆಯಿತು. ವೈಶಾಲಿ ಮಾತು ಮುಗಿದಿಲ್ಲವೆಂಬಂತೆ ಈಗ ಮತ್ತೆ ಕೇಳಿದಳು. ಅಮ್ಮ, ಸುಮಿತ್ರ ಇಲ್ಲೇ ಇದ್ದಾಳಾ ಅಥವಾ ಮದುವೆ ಆಯ್ತಾ? ಹೇಗಿದ್ದಾಳಮ್ಮ ಈಗ? ತೆಂಗಿನ ಕಟ್ಟೆಯಲ್ಲಿ ಪಾತ್ರೆ ಹರಡಿಕೊಂಡು ತೊಳೆಯುತ್ತಿದ್ದ ವೈಶಾಲಿಯ ಅಮ್ಮ ಮಾತನಾಡಲೇ ಇಲ್ಲ. ಇದ್ದಕ್ಕಿದ್ದಂತೆ ಮೌನಿಯಾದರು. ವೈಶಾಲಿ ಮತ್ತೂ ಮತ್ತೂ ಕೇಳಿದಾಗ ತಗ್ಗಿಸಿದ ತಲೆ ಎತ್ತದೆ ಮಸಿ ಪಾತ್ರೆಯನ್ನು ಮತ್ತೂ ರಭಸವಾಗಿ ತಿಕ್ಕುತ್ತಾ ಆಕೆ ಹೇಳಿದರು, ಅವಳೀಗ ಇಲ್ಲಿ ಇಲ್ಲ, ಎಲ್ಲೂ ಇಲ್ಲ, ದೇವರ ಬಳಿ ಹೋಗಿದ್ದಾಳೆ ಅಂತ ಕಾಣುತ್ತೆ ಮಗು. ಹಾ, ಏನಮ್ಮ ನೀನು ಹೇಳ್ತಾ ಇರೋದು? ಸುಮಿತ್ರಾ ಸುಮಿತ್ರಾ ಬದುಕಿಲ್ವಾ ಅಮ್ಮ? ಆ, ಇಲ್ಲ. ಯಾಕಮ್ಮ, ಏನಾದ್ರೂ ಕಾಯಿಲೆ, ತೀವ್ರ ಜ್ವರ? ಏನಾಗಿತ್ತಮ್ಮ ಅವಳಿಗೆ? ಎಷ್ಟೊಂದು ಚಂದ ಇದ್ದಳು, ತುಂಬಾ ಆರೋಗ್ಯವಾಗಿದ್ದಳಲ್ಲ. ತಿಕ್ಕಿದ್ದ ಪಾತ್ರೆ ಮೇಲೆ ನೀರನ್ನು ಮಗಿದು ತೊಳೆಯುತ್ತಾ ಅಮ್ಮ ಹೇಳಿದಳು. ಆರೋಗ್ಯವಾಗಿ ಚೆನ್ನಾಗೇ ಇದ್ದಳು, ಲಕಲಕಂತ ಹೊಡೆದುಕೊಂಡು ಓಡಾಡಿಕೊಂಡು ಇದ್ದಳು. ಮದುವೆನೂ ಆಯಿತು. ಮದುವೆ ಆದ 14 ದಿನಕ್ಕೆ ಅವಳು ಹೊರಟು ಹೋದಳು. ವೈಶಾಲಿಗೆ ಆಘಾತವಾಯಿತು. ಮೌನಿಯಾಗಿ ಬಿಟ್ಟಳು. ತನ್ನ ಮತ್ತು ಸುಮಿತ್ರಳ ಬಾಲ್ಯಕಾಲದ ಒಡನಾಟವೆಲ್ಲ ನೆನಪಾಗಿ ನುಗ್ಗಿ ಬಂದಿತು. ಜೀವನದ ಶ್ರದ್ಧೆ ಪುಟಿ ಪುಟಿಯುವ ಸೊಗಸುಗಾರ್ತಿ ಸುಮಿತ್ರಗೆ ಏನಾಗಿ ಹೋಯಿತು? ನನಗಿಂತ 1 ವರ್ಷಕ್ಕೆ ಚಿಕ್ಕವಳು. ಸದಾ ಜೊತೆಯಲ್ಲೇ ಇರುತ್ತಾ, ಶಾಲೆಗೂ ಜೊತೆಯಾಗಿ ಹೋಗಿ ಬರುತ್ತಾ, ಆಟವಾಡಿಕೊಂಡು ಬಾಲ್ಯ ಕಳೆದು ದೊಡ್ಡವರಾದವರು ನಾವಿಬ್ಬರು. ನನಗೆ ಮದುವೆಯಾಗಿ ಮುಂಬೈಗೆ ಹೊರಟಾಗ ನನ್ನ ಕೈ ಹಿಡಿದು ದುಃಖ ತುಂಬಿ ಹೇಳಿದ್ದಳಲ್ಲ, ವೈಶಾಲಿ, ಗಂಡನ್ ಜೊತೆ ತುಂಬಾ ದೂರ ಹೋಗ್ತಾ ಇದ್ದೀಯಾ, ನನ್ನ ಮರಿಬೇಡ್ವೆ? ನೀನ್ ಹೊರಟು ಹೋದ್ಮೇಲೆ ನನಗಿಲ್ಲಿ ಯಾರಿದ್ದಾರೆ? ಯಾರ್ಯಾರೂ ಇಲ್ಲ. ಯಾರಿದ್ದರೂ ನಿನ್ನ ಹಾಗೆ ಯಾರೂ ಹೃದಯಕ್ಕೆ ಹತ್ತಿರವಾಗಿರೋಲ್ಲ. ಯೋಚಿಸುತ್ತಿದ್ದಂತೆ ತನ್ನದೂ ತಪ್ಪಿರುವ ಅರಿವಾಯಿತು ವೈಶಾಲಿಗೆ. ಮುಂಬೈಗೆ ಹೋದ ಹೊಸದರಲ್ಲಿ ತಾನು ಅವಳಿಗೆ 4-6 ಪತ್ರಗಳನ್ನು ಬರೆದುದುಂಟು. ಅವಳೂ ಸೊಗಸಾಗಿ ಉತ್ತರಿಸುತ್ತಿದ್ದಳು. ಆದರೆ ತಾನೇ ಬರೆಯುವುದನ್ನು ನಿಲ್ಲಿಸಿಬಿಟ್ಟಿದ್ದು. ಅವಳನ್ನು ಮರೆತೇ ಎಂದಲ್ಲ, ಉದಾಸೀನವೋ ಅಥವಾ ರಾಜೇಶನ ಜೊತೆಗಿನ ತೃಪ್ತ ದಾಂಪತ್ಯದಲ್ಲಿ ಬೇರಾವುದೂ ತನಗೆ ಬೇಡವಾಗಿ ವಿಸ್ಮೃತಿಗೆ ಹೋಯಿತೋ. ಅವಳು ಬರೆದ 2-3 ಪತ್ರಗಳಿಗೂ ತಾನು ಉತ್ತರ ಬರದೇ ಇಲ್ಲ. ಪಾಪ, ಎಷ್ಟು ಕಾದಳು, ಎಷ್ಟು ನೊಂದುಕೊಂಡಳು. ಈಗಲೂ ಅಮ್ಮನ ಮನೆಗೆ ಬಂದು 3 ದಿನ ಕಳೆದ ಮೇಲೆಯೇ ಅವಳ ನೆನಪಾಗುತ್ತಿರುವುದು ನನಗೆ. ನಾನೇಕೆ ಹೀಗಾದೆ? ಬಂದ ತಕ್ಷಣ ಅವಳ ಬಗ್ಗೆ ವಿಚಾರಿಸುವುದು ಬಿಟ್ಟು. ಅಮ್ಮ ತೊಳೆದಾದ ಪಾತ್ರೆಗಳನ್ನೆಲ್ಲ ದೊಡ್ಡ ಬಿದಿರಿನ ಬುಟ್ಟಿಗೆ ತುಂಬುತ್ತಿದ್ದರು. ಇಷ್ಟು ವಯಸ್ಸಾದರೂ ಅಮ್ಮ ಮನೆಗೆಲಸ ಎಲ್ಲ ತಾನೇ ಮಾಡಿಕೊಳ್ಳುತ್ತಾಳೆ. ಮೊದಲಿಂದ ಹಾಗೆ ಶ್ರಮಜೀವಿ ಅವಳು. ಒಬ್ಬಳೆ ಹೊಲ, ಮನೆ, ತೋಟ ಅಂತ ನೋಡಿಕೊಂಡು ಇದ್ದು ಬಿಟ್ಟಿದ್ದಾಳೆ. ನಾನೇ ಮುಂಬೈಗೆ ಹೋದ ಮೇಲೆ ತುಂಬಾ ಸೋಮಾರಿ ಆಗಿಬಿಟ್ಟಿದ್ದೀನಿ. ಇರುವ 2 ಕೋಣೆಯ ಮನೆ ಕೆಲಸಕ್ಕೆ ಬಾಯಿ ಬಂದು ಹೋಗುತ್ತಾಳೆ. ಟಿವಿ ನೋಡಿಕೊಂಡು ಆರಾಮವಾಗಿ ಕಾಲ ಕಳೀತಾ ಇರುವ ನನಗೆ ಸುಮಿತ್ರಳ ಜೊತೆ ಪತ್ರ ವ್ಯವಹಾರವನ್ನು ಇಟ್ಟುಕೊಳ್ಳಲಾಗಲಿಲ್ಲವಲ್ಲ ಅಂದ ಮೇಲೆ, ಅಯ್ಯೋ ದೇವರೇ, ನಾನೆಂತವಳಪ್ಪ. ಅಮ್ಮ ತೊಳೆದಾದ ಪಾತ್ರೆಗಳನ್ನೆಲ್ಲ ತೆಗೆದುಕೊಂಡು ಒಳಗೆ ಹೋಗಿಬಿಟ್ಟಿದ್ದಾರೆ. ಸುತ್ತಲೂ ಆವರಿಸುತ್ತಿರುವ ಕತ್ತಲು ಅವರಿದ್ದ ಮರಗಡೆಗಳನ್ನೆಲ್ಲ ತಬ್ಬಿಕೊಳ್ಳುತ್ತಾ ಸುಮಿತ್ರ ಇಲ್ಲದಿರುವ ಶೂನ್ಯವನ್ನು ಸಾರಿ ಸಾರಿ ಹೇಳುತ್ತಿದೆ. ಪದಗಳೇ ಇಲ್ಲದ ಮೌನ ಮುಸುಕು ಹೊದ್ದುಕೊಳ್ಳುತ್ತಾ, ಏನಾಯಿತು ನನ್ನ ಸುಮಿತ್ರ ನಿನಗೆ? ವೈಶಾಲಿ, ವೈಶಾಲಿ ಎಂದು ಕರೆಯುತ್ತಾ ಪದೇ ಪದೇ ಮನೆಗೆ ಬರುತ್ತಿದ್ದ ಗೆಳತಿ. ಕುಂಟೆ ಬಿಲ್ಲೆ ಆಟದಲ್ಲಿ ಬಿದ್ದು ಮಂಡಿ ತರಚಿಕೊಂಡ ನನ್ನ ಕಾಲಿಗೆ ಎಣ್ಣೆ ಸವರಿ ಅರಿಶಿನ ಪುಡಿ ಉದುರಿಸಿ ಎದೆಗೆ ತಬ್ಬಿಕೊಂಡು ಸಮಾಧಾನ ಹೇಳಿದವಳು. ಶಾಲೆಯಲ್ಲೂ ಕಾಲೇಜಲ್ಲೂ ಮನಸ್ಸಿಗೆ ತೀರಾ ಆಪ್ತ ಸಂಗಾತಿಯಾಗಿದ್ದವಳು. ಏನೇನು ಹರಟೆ, ಏನೇನು ವಿಷಯಗಳನ್ನು ನಾವು ಪರಸ್ಪರ ಹಂಚಿಕೊಂಡಿಲ್ಲ. ಇಂಥವಳನ್ನು ನಾನು ಮನಸ್ಸಿಗೆ ತಂದುಕೊಳ್ಳಲು ಇಲ್ಲಿ ಬಂದ ಮೇಲೂ 3 ದಿನ ಬೇಕಾಯಿತು. ವೈಶಾಲಿ ಒಳಗೆ ಎದ್ದು ಹೋದಳು. ಅಡಿಗೆ ಮನೆಯಲ್ಲಿ ಅಮ್ಮ ಒಲೆ ಹೊತ್ತಿಸಿ ರಾತ್ರಿ ಅಡಿಗೆಗೆ ಇಡುತ್ತಿದ್ದಳು. ಹತ್ತಿರ ಹೋಗಿ ಕೇಳಿದಳು, ಅಮ್ಮ, ಸುಮಿತ್ರಗೆ ಏನಾಗಿತ್ತು? ಯಾಕೆ ಸತ್ತು ಹೋದ್ಲಮ್ಮ? ಅಮ್ಮನಿಂದ ಕೆಳ ದನಿಯಲ್ಲಿ ಉತ್ತರ ಬಂದಿತು, ಬಾವಿಗೆ ಬಿದ್ದು ಸತ್ತು ಹೋದ್ಲಮ್ಮ ಅವಳು. ಆತ್ಮಹತ್ಯೆ ಮಾಡಿಕೊಂಡು ಹೊರಟು ಹೋದಳು. ದಿಗ್ಭ್ರಾಂತಳಾದಳು ವೈಶಾಲಿ. ತಾನಾಗಿ ಜೀವ ತೆಗೆದುಕೊಂಡಳೆ? ಅಂಥದ್ದೇನಾಗಿತ್ತು? ಈ ಥರ ನಿರ್ಧಾರ ತೆಗೆದುಕೊಳ್ಳಲು ಕಾರಣವಾದರೂ ಏನಿತ್ತು? ಅಂಥ ಕೆಟ್ಟ ಧೈರ್ಯ ಯಾಕೆ, ಹೇಗೆ ಬಂದಿತು ಅವಳಿಗೆ? ಅಮ್ಮ, ಅವಳು ಮದ್ವೆ ಆಯ್ತು ಅಂದ್ಯಲ್ಲ? ಹೌದು, ಮದ್ವೆ ಆಗಿ 14ನೇ ದಿನಕ್ಕೆ ಬಾವಿಗೆ ಹಾರಿದ್ದಾಳೆ. ಯಾಕಮ್ಮ, ಅವಳ ಗಂಡ ತುಂಬಾ ಕೆಟ್ಟವನ? ಹಿಂಸೆ ಕೊಟ್ಟನ ಅವಳಿಗೆ?
ಹಾಗೇನು ಇಲ್ಲ ಕಣಮ್ಮ, ಒಳ್ಳೆ ಹುಡುಗನೇ ಅವನು. ನಿನಗೂ ಗೊತ್ತಿದೆ ಅವನು ಯಾರು ಅಂತ. ಹೇಮಂತ ಅಂತ, ಅವಳ ಸೋದರತ್ತೆ ಕಡೆ ಹುಡುಗ. ಒಬ್ಬ ಹಾಡುಗೀಡು ಹೇಳ್ಕೊಂಡು ಇರ್ಲಿಲ್ವಾ? ಇಲ್ಲಿ ಇವಳ ಮನೆಗೆ ಅಪರೂಪಕ್ಕೆ ಬರ್ತಿದ್ದ ನೋಡು, ಹಬ್ಬದಲ್ಲಿ, ಜಾತ್ರೆಯಲ್ಲಿ, ದೇವಸ್ಥಾನದೆಲ್ಲ ಚೆನ್ನಾಗಿ ಹಾಡ್ತಿದ್ನಲ್ಲ, ಅವನೇ ಅವಳನ್ನು ಮದ್ವೆ ಆಗಿದ್ದು. ಓ, ಅವನು ಫೋಟೋಗ್ರಾಫರ್ ಆಗಿ ಕೆಲಸ ಮಾಡ್ತಿದ್ನಲ್ಲ ಅವನಾ? ಹಾ, ಅವನೇ. ದೂರದಿಂದ ಇವಳಿಗೆ ಸಂಬಂಧ ಅಂತೆ. ಇವಳನ್ನು ಇಷ್ಟಪಟ್ಟು ತಾನಾಗೆ ಹೆಣ್ಣು ಕೇಳಿಕೊಂಡು ಬಂದು ಮದ್ವೆ ಆಗಿದ್ದಾನೆ. ಇವಳು ಸಂತೋಷದಿಂದ ಒಪ್ಪಿಯೇ ಮದ್ವೆ ಆಗಿದ್ದು. ಮತ್ತೆ ಯಾಕಮ್ಮ ಅವಳು ಆತ್ಮಹತ್ಯೆ ಮಾಡ್ಕೊಂಡಿದ್ದು? ಅದೇ ಗೊತ್ತಿಲ್ಲ ನೋಡು ವೈಶಾಲಿ. ಹೆಣ್ಣು ಜೀವ ಹೀಗ್ ಸತ್ರೆ ಜನ ತಲೆಗೊಂದು ಮಾತನಾಡ್ತಾರೆ, ಬಾಯಿಗೆ ಬಂದದ್ದು ಹೇಳ್ತಾರೆ. ಸತ್ಯ ಏನೋ ಯಾರಿಗ್ ಗೊತ್ತು ಮಗು. ಒಟ್ನಲ್ಲಿ ಒಳ್ಳೆ ಹುಡುಗಿಯ ಜೀವ ಬಲಿಯಾಯ್ತು ಹೀಗೆ. ಅರಳಬೇಕಾದ ಸಮಯದಲ್ಲಿ ಬದುಕು ಹೀಗೆ ಸುರುಟು ಹೋಯ್ತು ಅಷ್ಟೆ. ಹೇಮಂತ ಏನ್ ಹೇಳ್ತಾನೆ ಇದಕ್ಕೆ? ಅಯ್ಯೋ, ಅವನ್ ಕತೆ ಕೇಳೋಕೆ ಸುಖ ಇಲ್ಲ. ಸುಮಿತ್ರಾ ಏನೋ ಬರೆದು ಬಿಟ್ಟಿದ್ದಾಳಂತೆ, ನನ್ನ ಸಾವಿಗೆ ಯಾರೂ ಕಾರಣವಲ್ಲ, ಜೀವನದಲ್ಲಿ ಜಿಗುಪ್ಸೆಯೇ ಕಾರಣ ಅಂತ. ಪೊಲೀಸ್ ಬಂದಿದ್ರು, ಕೇಸು ಮಹಜರ್ ಎಲ್ಲ ಆಯ್ತು. ಹೇಮಂತ ಹೆದರಿಕೊಂಡು ಓಡಿ ಹೋಗಿಬಿಟ್ಟಿದ್ದ. ಅಲ್ಲೆಲ್ಲೋ ದೂರದಲ್ಲಿ ಕೊಡಗಿನಲ್ಲಿ ಅವನ ಚಿಕ್ಕಮ್ಮನ ಮನೆಯಲ್ಲಿ ತುಂಬಾ ದಿನ ಬಚ್ಚಿಟ್ಟುಕೊಂಡಿದ್ದನಂತೆ. ಅವನದೇನೂ ತಪ್ಪಿಲ್ಲ, ಈ ಸಾವು ಯಾಕೆ ಆಯ್ತು ಅವನಿಗೆ ಗೊತ್ತೂ ಇಲ್ಲ. ಆದ್ರೆ ಪಾಪದ ಹುಡುಗ ಹೆದರಿ ದಿಕ್ಕೆಟ್ಟು ಹೋಯ್ತು. ಈ ಸುಮಿತ್ರನ ಮನೆಯವರು, ಅದೇ ಅವಳ ಅಣ್ಣಂದ್ರು ಹೇಮಂತನಿಗೆ ಹೊಡೆದು ಹೊಡೆದು ಹಾಕಿದ್ರಂತೆ, ನೀನೇ ನಮ್ಮ ತಂಗಿ ಸಾವಿಗೆ ಕಾರಣ ಅಂತ. ಇದೆಲ್ಲ ನಡೆದು ತುಂಬಾ ದಿನ ಆಯ್ತು. ತುಂಬಾ ಹೊತ್ತು ನಿಶಬ್ದತೆ ಆವರಿಸಿತ್ತು. ಅದೇ ಆಗ ಸುಮಿತ್ರಳ ಸಾವು ಅಲ್ಲಿಯೇ ಘಟಿಸಿದ್ದಂತೆ. ಒಳಗಿನಿಂದ ದುಃಖ, ಭೀತಿ ಹೆಪ್ಪುಗಟ್ಟುತ್ತಿರುವ ಅನುಭವ. ವೈಶಾಲಿ, ವೈಶಾಲಿ ಎಂದು ಕರೆದಂತೆ ಭಾಸ. ಮತ್ತೆ ಇದೆಲ್ಲ ಯಾಕಮ್ಮ ನನಗೆ ಪತ್ರದಲ್ಲಿ ತಿಳಿಸ್ಲೇ ಇಲ್ಲ ನೀನು? ಹೇಗ್ ತಿಳಿಸ್ಲಿ ಮಗು, ನನ್ಗೆ ಬರೆಯೋಕ್ ಬರಲ್ಲ. ಯಾರ್ಯಾರಿಗೆ ದಮ್ಮಯ್ಯ ಹೊಡೆದು ಪತ್ರ ಬರೆಸ್ಬೇಕು ನಾನು? ಇಂಥದ್ನೆಲ್ಲ ಹೇಳಿ ಬರ್ಸೋಕೆ ತುಂಬಾ ಕಷ್ಟ ಅನ್ಸುತ್ತೆ ಮಗು. ಇಷ್ಟಕ್ಕೂ ಇಲ್ಲೆಲ್ಲ ಆ ವಿಷಯ ಬಹಿರಂಗವಾಗಿ ಮಾತನಾಡೋಕೆ ಎಲ್ರೂ ಹೆದರ್ತಾರೆ. ಪೊಲೀಸರು ಬಂದದ್ದು, ವಿಚಾರಣೆ ಮಾಡಿದ್ದು, ಅವಳ ಅಣ್ಣಂದ್ರು ಹೇಮಂತನಿಗೆ ಸಾಯೋ ಬೀಳೋ ಹಾಗೆ ಹೊಡೆದಿದ್ದು ಎಲ್ಲ ಇನ್ನು ಎಲ್ಲರ ಮನಸ್ಸಿನಲ್ಲೂ ಹಸಿ ಹಸಿಯಾಗಿ ಇದೆ ನೋಡು. ಎಷ್ಟು ದಿನ ಆಯ್ತಮ್ಮ ಅವಳು ಸತ್ತು ಹೋಗಿ? 3 ತಿಂಗಳು ಕಳೆದಿರಬಹುದು ನೋಡು. ಮೊನ್ನೆ ಮೊನ್ನೆ ಹಾಗೆ ಎಲ್ಲಾ ಗಲಾಟೆ ಕಣ್ಣಿಗೆ ಕಟ್ಟಿದೆ. ಅಮ್ಮನ ಬಳಿ ಮತ್ತು ಮತ್ತು ಕೇಳಿ ಅವರಿಗೆ ಗೊತ್ತಿರುವಷ್ಟು ವಿವರಗಳನ್ನು ಪಡೆದುಕೊಂಡಳು ವೈಶಾಲಿ. ಹೇಮಂತನೊಂದಿಗೆ ಮದುವೆ ನಿಶ್ಚಯವಾದಾಗ ಅಮ್ಮನಲ್ಲಿಗೆ ಬಂದು ಖುಷಿಯಿಂದಲೇ ಹೇಳಿಕೊಂಡು ನಮಸ್ಕರಿಸಿದ್ದಳಂತೆ ಸುಮಿತ್ರಾ. ಗೊತ್ತಿರುವ ಹುಡುಗ, ಸರಳವಾಗಿ ಮದುವೆ ಮಾಡಿಕೊಟ್ಟರೆ ಸಾಕೆಂದು ಹೇಳುತ್ತಿದ್ದಾರೆ. ಒಳ್ಳೆಯ ಕಡೆ ಅಂತ ಸಂತೋಷವಿದ್ದರೂ ಸುಮಿತ್ರೆಯ ತಾಯಿಗೆ ಹುಡುಗನ ಕಡೆಯವರು ಬಡವರು ಎಂಬ ಅಸಮಾಧಾನವಿತ್ತಂತೆ. ನಾವು ಬಡವರೇ, ಒಂದು ದಿನ ದುಡಿಯದಿದ್ದರೆ ಹೊಟ್ಟೆ ಮೇಲೆ ತಣ್ಣೀರು ಬಟ್ಟೆಯೇ ಗತಿ. ಆದ್ರೆ ಹೆಣ್ಣು ಕೊಡೋ ಕಡೆಯೂ ಅದೇ ಗತಿಯಾದ್ರೆ ಕಷ್ಟ ಅಲ್ವಾ? ಅವಳನ್ನು ಸ್ವಲ್ಪ ಅನುಕೂಲಕರವಾಗಿರೋ ಕಡೆ ಕೊಟ್ರೆ ಸ್ವಲ್ಪವಾದ್ರೂ ಸುಖವಾಗಿರ್ತಾಳೆ ಅಂತ ಆಸೆ ಇದ್ದಿತ್ತು ನನಗೆ. ಆದ್ರೆ ಅವಳೇ ಇವನನ್ನು ಖುಷಿಯಿಂದ ಒಪ್ಕೊಂಡು ಕುಣಿತಿದ್ದಾಳೆ. ಅವನೇ ಸಾಕು, ಅವನನ್ನೇ ಮದುವೆ ಆಗ್ತೀನಿ ಅಂತ. ಏನ್ ಮಾಡೋದು ಹೇಳಿ? ಅವಳಿಗಿಷ್ಟು ಇರೋ ಮದ್ವೆ ಆದ್ರೆ ತಾನೇ ಅವಳು ಸುಖವಾಗಿರೋದು ಅಂತ ನನ್ನ ಗಂಡು ಮಕ್ಕಳು ಇದನ್ನೇ ಗಟ್ಟಿ ಮಾಡಿಬಿಟ್ಟರು ಎಂದು ಸುಮಿತ್ರನ ತಾಯಿ ಅಮ್ಮನ ಬಳಿ ಹೇಳಿಕೊಂಡಿದ್ದರಂತೆ. ಆದರೀಗ ಹುಡುಗಿ ಖುಷಿಯಿಂದಿರುವುದು ಹಾಗಿರಲಿ, ಸತ್ತೇ ಹೋಗಿಬಿಟ್ಟಳಲ್ಲ.
ಸುಮಿತ್ರನ ತಾಯಿ ಅಣ್ಣಂದಿರು ಹೇಮಂತನಿಗೆ ಸುಮ್ಮನೆ ಶಾಪ ಹಾಕುತ್ತಿದ್ದಾರೆ ಎಂದು ಕೇಳಿ ವೈಶಾಲಿಗೆ ತುಂಬಾ ಬೇಸರವಾಯಿತು. ಅವಳಿಗೆ ಗೊತ್ತಿರುವಂತೆ ಹೇಮಂತ ಅಂಥ ದಾಷ್ಟಿಕತೆಯ ಹುಡುಗನೇ ಅಲ್ಲ. ತುಂಬಾ ಚೆನ್ನಾಗಿ ಹಾಡುವ ಪ್ರವೃತ್ತಿಯವನು. ಸೊಗಸಾದ ನಾದ ಶರೀರವಿತ್ತು. ಆ ಪುಟ್ಟ ಗ್ರಾಮದ ಸುತ್ತಮುತ್ತಲಿದ್ದ ಹಳ್ಳಿಗಳಲ್ಲಿ ಕೂಡ ಅವನ ಹಾಡುಗಳನ್ನು ಜನ ಇಷ್ಟಪಟ್ಟು ಕೇಳುತ್ತಿದ್ದರು. ಅವನು ಇದ್ದದ್ದು ಚಿಕ್ಕ ಊರಾದ ಇಂದಾವರದಲ್ಲಿ. ಅಲ್ಲಿಯೇ ಇದ್ದ ಸ್ಟುಡಿಯೋ ಒಂದರಲ್ಲಿ ಕೆಲಸಕ್ಕಿದ್ದುಕೊಂಡು ಅಲ್ಲಿ ಇಲ್ಲಿ ನಡೆಸುತ್ತಿದ್ದ ಆರ್ಕೆಸ್ಟ್ರಾಗಳಲ್ಲಿ ಹಾಡುವುದು ಅವನ ಹವ್ಯಾಸವಾಗಿತ್ತು. ಸುಮಿತ್ರಾ ವೈಶಾಲಿಯರಿಬ್ಬರು ಎಷ್ಟೋ ಬಾರಿ ಜೊತೆಯಾಗಿ ಕುಳಿತು ಅವನ ಹಾಡುಗಳನ್ನು ಕೇಳಿ ಮೆಚ್ಚಿಕೊಂಡಿದ್ದವರೇ. ಅಪರೂಪಕ್ಕೆ ಸುಮಿತ್ರೆಯ ಮನೆಗೆ ಬಂದಿದ್ದ ಹೇಮಂತನ ಬಳಿ ವೈಶಾಲಿಯು ಮಾತುಕತೆಯಾಡಿದ್ದವಳೇ. ಅಂದು ರಾತ್ರಿ ವೈಶಾಲಿಗೆ ನಿದ್ರೆ ಬರಲಿಲ್ಲ. ರಾಜೇಶನ ಬಳಿ ಎಲ್ಲಾ ಹೇಳಿಕೊಂಡಳು. ಸುಮಿತ್ರಳನ್ನು ನೆನೆದು ಅತ್ತಳು. ಅವಳಿಗೆ ಪತ್ರ ಬರೆದಿರುವ ತನ್ನನ್ನು ಹಳಿದುಕೊಂಡಳು. ಕಡೆಗೆ ಪತಿಯನ್ನು ಕೇಳಿದಳು, ನಾಳೆ ಇಂದಾವರಕ್ಕೆ ಹೋಗಿ ಬರೋಣವಾ? ಸುಮ್ನೆ ಒಂದ್ಸಲ ಹೇಮಂತನ ಮನೆಯವರನ್ನು ಮಾತನಾಡಿಸಿಕೊಂಡು ಬರೋಣವಾ? ಯಾಕೋ ತುಂಬಾ ಬೇಜಾರು. ಅವಳು ಮದುವೆಯಾಗಿ ಹೋದ ಮೇಲೆ ಸತ್ತ ಜಾಗ ಎಲ್ಲ ನೋಡ್ಕೊಂಡು ಬರ್ಬೇಕು ಅನಿಸ್ಬಿಟ್ಟಿದೆ. ಬದುಕಿರುವಾಗಂತೂ ನಾನು ಅವಳನ್ನು ವಿಚಾರಿಸಿಕೊಳ್ಳಿಲ್ಲ. ಈಗ ನನ್ನನ್ನು ತುಂಬಾ ಕಾಡ್ತಿದ್ದಾಳೆ ಅವಳು. ಸುಮಿತ್ರನ ತಾಯಿಯನ್ನು ಅವಳ ಅಣ್ಣಂದಿರನ್ನು ಮಾತಾಡಿಸಿಕೊಂಡು ಬರೋಣವಾ? ರಾಜೇಶ ಕೇಳಿದ್ದಕ್ಕೆ ತನ್ನೊಳಗಿನ ಏನೋ ನಿರ್ಧಾರವನ್ನು ಗಟ್ಟಿ ಮಾಡಿಕೊಳ್ಳುವಂತೆ ವೈಶಾಲಿ ಹೇಳಿದಳು. ಈಗ ಹೋಗಲ್ಲ, ನಾನು ಹೋದ್ರೆ ಅವರಿಗೆ ಸುಮಿತ್ರಳ ನೆನಪು ಮತ್ತು ಹೆಚ್ಚಾಗಿ ಅಳ್ತಾರೆ. ಅವರೆಲ್ಲ ಏನು ಹೇಳ್ಬಹುದು, ಅವರ ಸಂಕಟ ಏನು ಅಂತ ಅಮ್ಮನಿಂದಲೇ ಎಲ್ಲ ತಿಳಿತಲ್ಲ. ಮೊದಲು ಸುಮಿತ್ರನ ಗಂಡನ ಮನೆಯವರನ್ನು ನೋಡಿ ಬರೋಣ ಅಂತ ರಾಜೇಶ ಒಪ್ಪಿಕೊಂಡ. ಮರುದಿನ ಅಮ್ಮನಿಗೆ ಹೇಳಿ ದಂಪತಿಗಳು ಇಂದಾವರಕ್ಕೆ ಹೊರಟರು. ವೈಶಾಲಿಯ ಊರಿನಿಂದ 1.5 ಗಂಟೆಗಳ ಬಸ್ ಪ್ರಯಾಣದ ಹಾದಿ. ಪ್ರಾಕೃತಿಕ ಹಸಿರು ಮಡಿಲಲ್ಲಿ ಬೆಳೆದಿದ್ದ ಚಿಕ್ಕ ಪುಟ್ಟ ಗ್ರಾಮಗಳನ್ನು ಹಾದು ಬಸ್ ಹೋಗುತ್ತಿರುವಾಗ ದೂರದಲ್ಲಿ ಒಮ್ಮೊಮ್ಮೆ ಕಾಣಿಸಿಕೊಳ್ಳುತ್ತಿದ್ದ ವಿಶಾಲವಾದ ಕಡಲು ಸುಮಿತ್ರೆಯ ಸಾವಿನ ದುಃಖವನ್ನೇ ಬೋರ್ಗರೆಯುತ್ತಿರುವಂತೆ ವೈಶಾಲಿಗೆ ಭಾಸವಾಗುತ್ತಿತ್ತು. ಇಂದಾವರದ ಪೇಟೆಯಲ್ಲಿಳಿದಾಗ ಸಂಜೆ 4 ದಾಟಿತ್ತು. ಹೇಮಂತನ ಮನೆ ವಿಚಾರಿಸಿಕೊಂಡು ಹೋಗುತ್ತಿದ್ದ ಇವರನ್ನು ಜನ ಕುತೂಹಲ, ಅಚ್ಚರಿ, ಸಂಶಯಗಳಿಂದ ದಿಟ್ಟಿಸುತ್ತಿದ್ದರು. ಪೇಟೆಯಿಂದ ಒಳದಾರಿಯಲ್ಲಿ ಗದ್ದೆಯಂಚಿನ ಬದುಗಳ ಮೇಲೆ ನಡೆದು ಸಾಗಿದ್ದಾಗ ಅವರ ಜೊತೆ ದಾರಿ ತೋರಿಸುತ್ತೇನೆಂದು ಬಂದಾತ ದೂರದಲ್ಲಿ ಎತ್ತರವಾದ ಪಾರೆಯ ಜಾಗದಲ್ಲಿ ನಿಂತ ಒಂಟಿ ಹುಲ್ಲಿನ ಮನೆಯತ್ತ ಕೈದೋರಿ, ಅಗಣಿ ಅದೇ ಮನೆ, ಊಟ್ರಯ ಒಡೆಯ ಎಂದು ಕೈ ಮುಗಿದು ರಾಜೇಶ ಕೊಟ್ಟ ಚಿಲ್ಲರೆ ಪಡೆದು ಖುಷಿಯಿಂದ ವಾಪಸ್ ಹೋದ. ಸಗಣಿ ಸಾರಿಸಿ ಚೊಕ್ಕಟವಾಗಿರಿಸಿದ್ದ ಅಂಗಳದ ದೊಣಪೆಯ ಕೋಲು ಸರಿಸಿ ಇವರು ಒಳಗೆ ಅಡಿಯಿಡುತ್ತಿದ್ದಂತೆ ಜಗುಲಿಯ ಮೇಲೆ ಕುಳಿತು ಎತ್ತಲೋ ನೋಡುತ್ತಿದ್ದ ವ್ಯಕ್ತಿಯನ್ನು ಕಂಡರು. ಮುಖದ ತುಂಬಾ ಹುಲಿಸಾಗಿ ಬೆಳೆದ ಗಡ್ಡ, ಶೂನ್ಯ ಮುಕ್ಕಳಿಸುತ್ತಿದ್ದ ದಿಟ್ಟಿ, ಬಡಕಲು ಬಡಕಲಾಗಿದ್ದ ದೇಹ, ಬಿಳಿಯ ಪಂಜೆ ಉಟ್ಟ ಶುಭ್ರ ಬನಿಯನ್ ತೊಟ್ಟಿದ್ದ ಆ ವ್ಯಕ್ತಿಯ ಬಳಿ ಇವರು ಸಾರುತ್ತಿದ್ದಂತೆ ಆತ ಗಾಬರಿಯಿಂದ ಇವರನ್ನು ದಿಟ್ಟಿಸಿ ಎದ್ದು ಒಳಗೆ ಹೊರಟು ಹೋಗಿ ಬಿಟ್ಟ.
ತುಸು ಹೊತ್ತಾದ ಮೇಲೆ ಹೊರಗೆ ಬಂದು ಮಾತನಾಡಿಸಿದವರು ಹೇಮಂತನ ತಾಯಿ ಎಂದು ತಿಳಿಯಿತು. ಬಡತನದ ಪ್ರಭಾವ ಅಚ್ಚೊತ್ತಿದ್ದರೂ ಲಕ್ಷಣವಾಗಿದ್ದ ಆಕೆ ಬಂದವರು ಸುಮಿತ್ರೆಯ ಗೆಳತಿ ಎಂದು ಕೇಳಿ ತಿಳಿದು ಒಳಗಿನಿಂದ ಚಾಪೆಯೊಂದನ್ನು ತಂದು ಬಿಡಿಸಿ ಕೂರಲು ಹೇಳಿ ಶುಭ್ರವಾಗಿದ್ದ ಚೊಂಬಿನಲ್ಲಿ ನೀರು, ಪುಟ್ಟ ತಟ್ಟೆಯಲ್ಲಿಷ್ಟು ಬೆಲ್ಲ ತಂದು ಮುಂದಿರಿಸಿದರು. ಸುಮಿತ್ರಳ ಜೊತೆಗಿನ ತನ್ನ ಸ್ನೇಹ ಒಡನಾಟ, ತಾನು ಮುಂಬೈಯಿಂದ ತವರಿಗೆ ಬಂದವಳು, ಅವಳ ಸಾವಿನ ಸುದ್ದಿ ತಿಳಿದು ಇಲ್ಲಿಗೆ ಧಾವಿಸಿ ಬಂದಿದ್ದು ಎಲ್ಲವನ್ನು ವೈಶಾಲಿ ಕಣ್ತುಂಬಿಕೊಳ್ಳುತ್ತಾ ಅವರ ಬಳಿ ಹೇಳಿದಾಗ ಆತಂಕ ಕಮ್ಮಿಯಾಗಿ ಅವರ ಕಣ್ಣಲ್ಲೂ ನೀರು ತುಂಬಿಕೊಂಡು ಹೇಳಿದರು. ಮದ್ವೆಗೆ ಒಪ್ಪಿರದಿದ್ದ ನಮ್ಮ ಹೇಮಂತ ಅವಳನ್ನಾದರೂ ಇಷ್ಟಪಟ್ಟು ಮದುವೆ ಆಗ್ತೀನಿ ಅಂದಾಗ ಸಂತೋಷದಿಂದ ಮನ ತುಂಬಿಸ್ಕೊಂಡ್ವಿ. ಆದ್ರೆ ನೋಡಮ್ಮ, ಸಾಯೋದಕ್ಕೋಸ್ಕರವೇ ಸೊಸೆಯಾಗಿಲ್ಲಿ ಬರ್ಬೇಕಿತ್ತೆ ಅವಳು. ಈಗಿಲ್ಲಿ ಯಾರಿಗೂ ಸುಖ ಸಂತೋಷ ಇರದ ಹಾಗೆ ಮಾಡಿ ಹೋಗಿಬಿಟ್ಟಳು. ನಮ್ಮ ಹೇಮಂತ ಅಂತೂ ಹೇಗಾಗಿ ಬಿಟ್ಟಿದ್ದಾನೆ. ಅವನೇನು ಸರಿಯಾಗ್ತಾನೋ ಇಲ್ಲೋ ಯಾರಿಗೊತ್ತು. ಹೇಮಂತ ಎಲ್ಲಿದ್ದಾರಮ್ಮ ಈಗ? ಬೇರೆ ಊರಲ್ಲಿದ್ದಾರಾ? ವೈಶಾಲಿ ಕೇಳಿದಳು. ಇದ್ನಲ್ಲಮ್ಮ ಇಲ್ಲೇ, ಅಲೆದ್ಕೊಂಡು ಪಿಚಾಶಿ ತರ ಎಲ್ಲೆಲ್ಲೋ ಇದ್ದಿದ್ದ 3 ತಿಂಗಳು. ಈಗ ಮೊನ್ನೆಯಷ್ಟೇ ಮನೆಗೆ ಬಂದಿದ್ದಾನೆ. ಈಗ ನಿಮ್ಮನ್ನು ನೋಡಿ ಒಳಗೆ ಎದ್ದು ಬರ್ಲಿಲ್ವೇ? ಅವನೇ ಹೇಮಂತ. ಹಾ, ಅವರೇನಾ ಹೇಮಂತ? ವೈಶಾಲಿಗೆ ನಂಬಲೇ ಸಾಧ್ಯವಾಗಲಿಲ್ಲ. ಎಷ್ಟು ಲಕ್ಷಣವಾಗಿ ಮೈಕೈ ತುಂಬಿಕೊಂಡು ಆರೋಗ್ಯವಾಗಿ ನಗುಮುಖದಿಂದ ಓಡಾಡುತ್ತಾ ಹಾಡುತ್ತಾ ಇದ್ದ ಹೇಮಂತನೇ ಈ ವ್ಯಕ್ತಿ. ಈಗ ಈತ ಹೀಗಾಗಿರಬೇಕಾದರೆ ಸುಮಿತ್ರೆಯ ಸಾವು ಎಷ್ಟು ಪರಿಣಾಮ ಮಾಡಿರಬಹುದು ಇವನ ಮನಸ್ಸಿನ ಮೇಲೆ. ವೈಶಾಲಿಯ ಮೇಲೆ ಕಾಣದ ಆತ್ಮೀಯತೆ ಎಳೆ ಹೆಣೆದುಕೊಂಡು ಬಂಧಿಸಿತೋ ಏನೋ. ಹೇಮಂತನ ತಾಯಿ ಈ ದಂಪತಿಗಳನ್ನು ಒಳಗೆ ಕರೆದೊಯ್ದರು. ಕಾಫಿ, ಸುಟ್ಟ ಹಪ್ಪಳ ನೀಡಿ ಉಪಚರಿಸಿದರು. ಆಮೇಲೆ ಅವರೇ ಕೋಣೆಯೊಳಗಿದ್ದ ಹೇಮಂತನನ್ನು ಪುಸಲಾಯಿಸಿ ಹೊರಗೆ ಕರೆತಂದು ಇವರ ಮುಂದೆ ಕೂರಿಸಿದರು. ಗಾಬರಿ, ಆತಂಕ, ನಿರಾಸೆ ಎಲ್ಲ ಸೇರಿ ಮಡುಗಟ್ಟಿ ಕುಗ್ಗಿ ಹೋಗಿದ್ದ ಹೇಮಂತನನ್ನು ನಿಧಾನವಾಗಿ ಪ್ರೀತಿ ಆತ್ಮೀಯತೆಗಳಿಂದ ಮಾತಿಗೆಳೆದರು ವೈಶಾಲಿ ಮತ್ತು ರಾಜೇಶ. ಸಂಕಟದ ಪದರುಗಳನ್ನು ಆತ ನಿಧಾನವಾಗಿ ಬಿಚ್ಚಿಕೊಳ್ಳುತ್ತಾ ಹೋದಂತೆ ವೈಶಾಲಿ ಹೇಳಿದಳು. ನಿಮ್ಮೊಳಗೊಬ್ಬ ಕಲಾವಿದ ಹಾಡುಗಾರ ಇದ್ದಾನೆ ಹೇಮಂತ್. ಅವನನ್ನು ಹೀಗೆ ನಶಿಸಿ ಹೋಗಲು ಬಿಡ್ತೀರಾ ನೀವು? ನೀವು ಚೇತರಿಸಿಕೊಳ್ಳಲೇಬೇಕು. ನಿಮ್ಮ ಸೂಕ್ಷ್ಮ ಮನಸ್ಸಿಗೆ ಎಂಥ ಆಘಾತವಾಗಿದೆ ನಾವು ಅರ್ಥ ಮಾಡ್ಕೋಬಹುದು. ಆದ್ರೆ ನೀವು ಈ ದುರ್ಘಟನೆಯ ಪರಿಣಾಮದಿಂದ ಹೊರಗೆ ಬರಲೇಬೇಕು. ಮಾತನಾಡುತ್ತಾ ರಾತ್ರಿಯ ಕತ್ತಲಾವರಿಸಿದ್ದೇ ತಿಳಿಯಲಿಲ್ಲ. ಆವತ್ತು ಅಲ್ಲೇ ಉಳಿಯಲು ಹೇಮಂತನ ತಾಯಿಯೂ ಸೇರಿ ಒತ್ತಾಯಿಸಿದಾಗ ಇಲ್ಲವೆನ್ನಲಾಗಲಿಲ್ಲ. ಮರುದಿನ ಬೆಳಗಿನ ತಿಂಡಿಗೆ ನೀರ್ದೋಸೆ, ಕಾಯಿ ಚಟ್ನಿ ಉಪಚರಿಸಿ ಬಡಿಸಿದ್ದೇ ಬಡಿಸಿದ್ದು. ಅಷ್ಟರೊಳಗಾಗಿ ಹೇಮಂತನ 3 ಜನ ತಂಗಿಯರ ಜೊತೆಗೂ ವೈಶಾಲಿಗೆ ಸ್ನೇಹ ಬೆಳೆದುಕೊಂಡಿತ್ತು. ವೈಶಾಲಿಗೆ ತುಂಬಾ ಕಷ್ಟವೆನಿಸಿದ್ದು ಆ ಮನೆಯಲ್ಲಿ ಎಂದರೆ ಹಾಸಿಗೆ ಹಿಡಿದು ಏಳಲಾಗದ, ಮಾತನಾಡಲಾಗದ, ಪಾರ್ಶ್ವವಾಯು ಬಡಿದು ನರಳುತ್ತಿದ್ದ ಹೇಮಂತನ ತಂದೆಯ ಪರಿಸ್ಥಿತಿ ಕಾಣುವಾಗ.
9 ವರ್ಷಗಳಿಂದಲೂ ಮಲಗಿದ್ದಲ್ಲೇ ಮಲಗಿ ಸಾವನ್ನು ಕಾಯುತ್ತಿದ್ದೇನೆ ಎಂದು ಅರೆಬರೆ ಸನ್ನೆಯ ಮೂಲಕ, ವಾರೆಯಾಗಿದ್ದ ಅರೆಬಾಯಿಯ ಮೂಲಕ ಹೇಳಲು ಪ್ರಯತ್ನಿಸುತ್ತಿದ್ದ ಆತನನ್ನು ಕಂಡು ಸುಮಿತ್ರೆಯ ಸಾವು ತಿಳಿದು ಬಂದಾಗ ಪುಟ್ಟ ಸಂಕಟಕ್ಕಿಂತ ಹೆಚ್ಚು ಸಂಕಟಪಟ್ಟಿತ್ತು ಅವಳ ಮನಸ್ಸು. ನಮ್ಮ ಮನೆಗೆ ಹತ್ತಿರ ಇಲ್ಲೇ ತುಸು ದಕ್ಷಿಣಕ್ಕೆ ನಡೆದರೆ ಸಮುದ್ರ ತೀರವಿದೆ, ಅಲ್ಲಿಗೊಮ್ಮೆ ಹೋಗಿ ನೋಡಿ ಬರೋಣ ಬನ್ನಿ, ಪ್ರಕೃತಿ ತುಂಬಾ ಚೆನ್ನಾಗಿದೆ ಅಲ್ಲಿ ಹೇಮಂತ ಹೇಳಿದಾಗ ಬಹುಶಃ ಆತನಿಗೆ ಇವರಿಬ್ಬರ ಹತ್ತಿರ ಏನೋ ಹೇಳಿಕೊಳ್ಳಲು ವಿಷಯವಿರಬಹುದು ಎಂದು ಅರ್ಥವಾಗಿ ಮೂವರನ್ನು ಕಡಲ ತಡಿಗೆ ಕಳಿಸಿಕೊಟ್ಟರು ಹೇಮಂತನ ತಾಯಿ. ಕಣ್ಣು ಹಾಯಿಸಿದಷ್ಟು ದೂರಕ್ಕೆ ಮೈ ಚಾಚಿಕೊಂಡು ಅಲೆ ಅಲೆಯನ್ನು ತಂದು ತಂದು ದಡಕ್ಕೆ ಅಪ್ಪಳಿಸುತ್ತಾ ಆಕ್ರಂದಿಸುತ್ತಿದ್ದ ನೀಲಿ ಸಮುದ್ರ. ತೀರದ ಒಂದೆಡೆ ಮರಳಿನ ರಾಶಿಯ ಮೇಲೆ ಮೂವರು ಕುಳಿತರು. ಹೇಮಂತ ತಾನಾಗಿ ಮೌನ ಮುರಿದು ಎಲ್ಲವನ್ನೂ ಹೇಳಿಕೊಳ್ಳುತ್ತಾ ಹೋದ. ಇವರಿಬ್ಬರು ಬೊಂಬೆಗಳ ಹಾಗೆ ಕದಲದೆ ಕುಳಿತು ಕೇಳಿಸಿಕೊಂಡರು ಎಲ್ಲವನ್ನೂ. ಅವಳು ಸಾಯುವ ದಿನ ರಾತ್ರಿ ನನ್ನ ಎದೆ ಮೇಲೆ ತಲೆ ಇಟ್ಕೊಂಡು ತಬ್ಬಿಕೊಂಡು ಮಲಗಿದ್ದಳು. ಎಷ್ಟು ಹೊತ್ತಿಗೆ ಎದ್ದು ಹೋಗಿ ಬಾವಿಗೆ ಬಿದ್ದಳೋ ಗೊತ್ತಿಲ್ಲ. ಒಳ್ಳೆಯ ನಿದ್ದೆಯಲ್ಲಿದ್ದು ಬಿಟ್ಟಿದ್ದೆ ನಾನು. ಕನಸು ಮನಸ್ಸಿನಲ್ಲಿ ಹೀಗೆ ಮಾಡ್ತಾಳೆ ಅಂತ ಊಹಿಸಿರಲಿಲ್ಲ. 14 ದಿನಗಳ ದಾಂಪತ್ಯ ಅಷ್ಟೇ. ತುಂಬಾ ಅನ್ಯೋನ್ಯವಾಗಿದ್ದಳು. ಏನೇನೋ ರಂಗು ಕನಸುಗಳನ್ನು ನನ್ನ ಮುಂದೆ ಹರಡಿ ಇಟ್ಟಳು. ತುಂಬಾ ಮಹತ್ವಾಕಾಂಕ್ಷೆ ಹುಡುಗಿ ಅವಳು. ನನ್ನಂಥ ಬಡವನ ವಾಸ್ತವವಾದಿಯಿಂದ ಆದ ನಿರಾಸೆಯನ್ನು ಭರಿಸಲು ಅವಳಿಗೆ ಆಗದೆ ಅವಳು ಹೊರಟು ಹೋದಳು ಅಥವಾ ಅವಳನ್ನು ಇನ್ನು ಯಾವುದೋ ಸಮಸ್ಯೆ ಕಿತ್ತು ತಿಂತಾ ಇತ್ತೋ ನನ್ಗೆ ಗೊತ್ತಿಲ್ಲ. ಹೀಗೆ ಮಾಡ್ತಾಳೆ ಅಂತ ಒಂದು ಸಣ್ಣ ಸೂಚನೆನೂ ಕೊಡದೆ ದಾರುಣವಾಗಿ ಸಾವು ಎಳೆದುಕೊಂಡು ಬಿಟ್ಟಳು. ಏನ್ ನಿರಾಶೆ ಆಗಿತ್ತು ಅವಳಿಗೆ ಅಂಥದ್ದು ನಿಮ್ಮಿಂದ? ಅದು ಮದುವೆ ಆಗಿ 2 ವಾರಕ್ಕೆ. ತಾನಾಗೆ ಪ್ರಶ್ನೆ ಹೊರಬಿದ್ದ ಮೇಲೆ ಕೇಳಬಾರದಾಗಿತ್ತು ನಾಲಿಗೆ ಕಚ್ಚಿಕೊಂಡಳು ವೈಶಾಲಿ. ಏನಂದ್ರೆ ಕಿತ್ತು ತಿನ್ನುವ ಬಡತನ ಇದೆಯಲ್ಲ, ನನಗೆ ಸ್ಟುಡಿಯೋದಿಂದ ಬರುವ ಸಣ್ಣ ಸಂಬಳದಲ್ಲಿ 7 ಹೊಟ್ಟೆಗಳು ತುಂಬುವುದೇ ಕಷ್ಟವಿರುವಾಗ ಯಾವ ರೀತಿಯಲ್ಲಿ ಅವಳ ಕನಸುಗಳನ್ನು ನೀರೆರೆದು ಪೋಷಿಸೋದಕ್ಕೆ ಆಗುತ್ತೆ? ಮದುವೆಯಾದ ಮರುದಿನದಿಂದಲೇ ಹೇಳೋದಕ್ಕೆ ಶುರು ಮಾಡಿದಳು. ದೂರದ ಬೆಂಗಳೂರಿಗೆ ಹೋಗಿ ಬಿಡೋಣ ಇಬ್ಬರೇ ಅಂತ. ಅಲ್ಲಿ ಹಾಡಿಗೆ ಕಲೆಗೆ ತುಂಬಾ ಪ್ರೋತ್ಸಾಹವಿದೆಯಂತೆ, ಅಲ್ಲಿ ದುಡಿದು ಬೇಕಾದರೆ ಮನೆಗೆ ದುಡ್ಡು ಕಳಿಸೋಣ ಅಂತ. ಇದೆಲ್ಲ ಇನ್ನು ದೂರದ ಮಾತಲ್ವಾ? ಅಲ್ಲಿ ಹೋದ ತಕ್ಷಣ ಯಾರು ಆದರಿಸಿ ಹಾಡಿನ ಕಾರ್ಯಕ್ರಮ ಇಡಿಸಿ ಪೋಷಿಸ್ತಾರೆ? ಅಲ್ಲಿ ಪ್ರಯತ್ನಿಸಿ ನಾವು ಸೆಟ್ಲ್ ಆಗುವವರೆಗೂ ಇಲ್ಲಿ ಮನೆಯವರ ಗತಿ ಏನು? ಉಪವಾಸವಿರಬೇಕಾಗತ್ತೆ ಎಲ್ಲರೂ ಅಷ್ಟೇ. ಅದೆಲ್ಲ ಫ್ಯಾಮಿಲಿ ಬ್ಯಾಂಕಿಂಗ್. ಮನೆಯವರ ಆರ್ಥಿಕ ಸುಸ್ಥಿತಿ ಇದ್ರೆ ಮಾತ್ರ ಸಾಧ್ಯ ಅಷ್ಟೇ. ಎಲ್ಲಕ್ಕಿಂತ ಮುಖ್ಯವಾಗಿ ನನ್ನ ತಂದೆಯವರನ್ನು ಈ ಸ್ಥಿತಿಲಿ ಬಿಟ್ಟು ಹೋಗೋಕೆ ಆಗುತ್ತಾ? ಅಸಹಾಯಕ ಅಶಕ್ತ ಅಪ್ಪ, ಮದುವೆಗೆ ಬಂದಿರುವ 3 ತಂಗಿಯರು, 3 ಪ್ರಾಯದ ಹುಡುಗಿರೇ, ದಿನಾ ರಾತ್ರಿ ಬೆಳಗು ಅಪ್ಪನ ಸೇವೆಯಲ್ಲಿ ಬಾಡಿ ಹೋಗಿರುವ ಅಮ್ಮ, ಇವರನ್ನೆಲ್ಲ ಬಿಟ್ಟು ಬೆಂಗಳೂರಿಗೆ ಹೇಗೆ ಹೋಗಿ ಬಿಡಲಿ? ದಿನಾಗಲೂ ನಾನು ಆಗಲ್ಲ ಬೇಡ ಅನ್ನೋದು, ಅವಳು ನನ್ನನ್ನು ಪ್ರೇರೇಪಿಸುವುದಕ್ಕೆ ಪ್ರಯತ್ನಿಸೋದು ನಡೆದೇ ಇತ್ತು. ಆದ್ರೂ ಅವಳು ಜಗಳ ಆಡ್ಲಿಲ್ಲ, ಪ್ರತಿ ಉತ್ತರ ಕೊಡ್ಲಿಲ್ಲ. ಒಳಗೆ ನಿರಾಸೆ ಅನುಭವಿಸಿದ್ಲೋ ಏನೋ. ಬಡತನ ನಿಮ್ಮ ಮನೆ ಪರಿಸ್ಥಿತಿ ಎಲ್ಲ ಗೊತ್ತಿದ್ದೇ ಮದುವೆಗೆ ಒಪ್ಪಿದ್ದಳಲ್ಲವೇ ಅವಳು? ರಾಜೇಶ ಕೇಳಿದ. ತುಸು ಹೊತ್ತು ಮೌನದ ಮರೆ ಹೊಕ್ಕಿದ್ದ ಹೇಮಂತ ರಭಸದಿಂದ ನುಗ್ಗಿ ಬರುತ್ತಿದ್ದ ಅಲೆಗಳನ್ನೇ ನೋಡುತ್ತಿದ್ದ. ಆಮೇಲೆ ತನ್ನ ಕೈ ತುಂಬಾ ಮರಳು ಹಿಡಿದು ಮತ್ತೆ ಅದನ್ನೆಲ್ಲ ಕೆಳಗೆ ಚೆಲ್ಲಿ ನುಡಿದ.
ನಿಮಗೆ ಎಲ್ಲ ಹೇಳ್ಬಿಡ್ತೀನಿ. ಅವಳು ನನ್ನನ್ನು ಮದುವೆ ಆಗ್ತಿದ್ಲೋ ಇಲ್ವೋ ನನಗೆ ಗೊತ್ತಿಲ್ಲ. ನಾನಂತೂ ಮೊದಲಿಂದ ಅವಳನ್ನು ಪ್ರೀತಿಸಿದ್ದೆ. ನನಗವಳು ಇಷ್ಟವಿದ್ದುದನ್ನು ನಾನು ಬಹಿರಂಗ ಪಡಿಸಿರ್ಲಿಲ್ಲ. ಪ್ರೀತಿಯನ್ನು ಬಾಯಿ ಬಿಟ್ಟು ಹೇಳದೇ ಇರೋಕೆ ನನ್ನನ್ನು ಕಾಡುತ್ತಿದ್ದ ಬಡತನದ ಕೀಳರಿಮೆಯೇ ಕಾರಣವಾಗಿತ್ತು. ಆದ್ರೆ ಅವಳು ಹೀಗೊಂದು 4-5 ತಿಂಗಳ ಹಿಂದೆ ನನ್ನನ್ನು ಹುಡುಕಿಕೊಂಡು ಬಂದಳು. ಅಂದ್ರೆ ನನ್ನ ಹಾಡಿನ ಕಾರ್ಯಕ್ರಮ ಒಂದರಲ್ಲಿ ಕಾದು ನಿಂತು ನಾನು ವೇದಿಕೆಯಿಂದ ಕೆಳಗಿಳಿದಾಗ, ನಿಮ್ಮ ಹತ್ರ ಮಾತನಾಡ್ಬೇಕು ಹೇಮಂತ್, ಒಬ್ರೇ ಸಿಗೋದಿಕ್ಕೆ ಸಾಧ್ಯನಾ ಅಂತ ಕೇಳಿದಳು. ಹೃದಯದಲ್ಲೂ ಎದ್ದ ಹಳೆಯ ನೆನಪಿನ ಅಲೆಗಳಲ್ಲಿ ತೊಯ್ಯುತ್ತಾ ಹೇಮಂತ ದಿಟ್ಟಿಯನ್ನು ಸಮುದ್ರದ ಅಂಚಿನ ದಿಗಂತದಂಚಿನಲ್ಲಿ ನೆಟ್ಟು ಕುಳಿತಿದ್ದನ್ನು ಕಾಣುತ್ತಾ ರಾಜೇಶ ವೈಶಾಲಿ ನಿಶಬ್ದರಾಗಿ ಕುಳಿತಿದ್ದರು. ಮತ್ತೆ ಎಚ್ಚರ ಬಂದವರಂತೆ ಮರಳನ್ನು ಮತ್ತೆ ಕೈತುಂಬ ತುಂಬಿಸಿಕೊಂಡು ಪೂರ್ತಿ ಚೆಲ್ಲಿ ಹೇಮಂತ ಮುಂದುವರೆದ. ನಾನು ಅವಳಿಗೆ ಹೇಳಿದ್ದಂತೆ ಮರುದಿನ ಜಿಲ್ಲಾ ಗ್ರಂಥಾಲಯದ ಬಳಿ ಅವಳಿಗೆ ಸಿಕ್ಕಿದ್ದೆ. ಅದರ ಎದುರುಗಡೆ ಪಾರ್ಕಿನಲ್ಲಿ ಕೂತ್ಕೊಂಡು ಎಲ್ಲಾ ವಿಷಯ ಹೇಳಿಕೊಂಡ್ಲು. ಬೇರೆ ಯಾರೂ ಅಲ್ಲ, ಅವಳ ತಂದೆಯ ತಮ್ಮ ಚಿಕ್ಕಪ್ಪ ಎನಿಸಿಕೊಂಡವನೇ ಅವಳನ್ನು ಮೋಸದಿಂದ ಅನುಭವಿಸಿದ್ದನ್ನು ಕೂಡ ಹೇಳಿಕೊಂಡಳು. ಅವಳಿಗೆ ಕೆಲಸ ಕೊಡಿಸುವ ನೆಪದಲ್ಲಿ ಸುಮಾರು ಸಲ ಅವಳ ಮನೆಗೆ ಬರ್ತಿದ್ದನಂತೆ ಇತ್ತೀಚೆಗೆ. ಕಡೆಗೆ ಮನೆಯಲ್ಲಿ ಯಾರೂ ಇಲ್ಲದಾಗ ಬಂದು ಅವಳನ್ನು ಬಲಾತ್ಕಾರದಿಂದ ಹೀಗೆ ಮಾಡಿ ಯಾರಿಗೂ ಬಾಯಿ ಬಿಡಬಾರ್ದು ಅಂತಲೂ ಹೆದರಿಸಿ ಹೋಗಿದ್ದಾನೆ. 2-3 ಬಾರಿ ಹೀಗಾದ ಮೇಲೆ ಯಾರೊಂದಿಗೆ ಹೇಳ್ಕೊಂಡು ಹೇಗೆ ಪಾರಾಗೋದು ಗೊತ್ತಾಗದೆ ನನ್ನ ನೆನಪಾಗಿ ಹುಡುಕಿಕೊಂಡು ಬಂದು ಎಲ್ಲ ಹೇಳಿ ಕಣ್ಣೀರಿಟ್ಟುಕೊಂಡಳು. ನಾನು ಅವತ್ತೇನು ಒಂದಿಷ್ಟು ಸಮಾಧಾನ ಧೈರ್ಯ ಹೇಳಿ ಅವಳನ್ನು ಕಳಿಸಿದೆ. ನನ್ನನ್ನು ಹೇಗಾದ್ರೂ ಈ ಬಲೆಯಿಂದ ಪಾರು ಮಾಡಿ ಹೇಮಂತ್, ಆ ದುಷ್ಟ ಇನ್ನು ನನ್ನ ಹತ್ರ ಬರಬಾರ್ದು, ಆ ಥರ ಏನಾದ್ರೂ ಮಾಡಿ ಅಂತ ಕೇಳ್ಕೊಂಡಿದ್ದಾಳೆ. ನನಗೆ ಯಾವ ದಾರಿಯೂ ತೋಚಲಿಲ್ಲ. ಕಾಸು, ಅಧಿಕಾರ, ಜಬರ್ದಸ್ತು ಯಾವುದೂ ಇಲ್ಲದ ಬಡ ಹುಡುಗ ನಾನು. ಆ ಶ್ರೀಮಂತ ಚಿಕ್ಕಪ್ಪನ್ನು ಹೇಗೆ ಎದುರು ಹಾಕಿಕೊಳ್ಳಲಿ? ಆದ್ರೆ ಈ ಸುಳಿಯಿಂದ ಅವಳನ್ನು ಹೇಗಾದ್ರೂ ಮೇಲೆ ಸೆಳೆಯಲೇಬೇಕು ಅಂತ ಹಗಲಿರಳು ಯೋಚಿಸಿ ಯೋಚಿಸಿದಕ್ಕೆ ನನಗೆ ಕಂಡದ್ದು ಒಂದೇ ದಾರಿ. ಆ ನಾನು ದಾರಿಯನ್ನೇ ಹಿಡಿದೆ. ಏನು ದಾರಿ ಅದು? ವೈಶಾಲಿ ಕೇಳಿದಳು. ಅವಳನ್ನು ಮದುವೆ ಆಗೋದು ಅಷ್ಟೇ. ಮದುವೆ ಆಗಿ ನನ್ ಜೊತೆ ಹೆಂಡತಿಯಾಗಿ ಇದ್ದು ಬಿಟ್ರೆ ಆಮೇಲೆ ಆ ಚಿಕ್ಕಪ್ಪ ಯಾಕ್ ಬರ್ತಾನೆ ಅವಳನ್ನು ಹುಡುಕಿಕೊಂಡು ಅಂತ ಯೋಚಿಸಿ ಅವಳ ಮುಂದೆ ಇದನ್ನೇ ಸೂಚಿಸಿದೆ. ನನಗೆ ಬೇರೆ ದಾರಿ ಕಾಣ್ತಾ ಇಲ್ಲ. ನಾನು ಮೊದಲಿನಿಂದ ನಿನ್ನನ್ನು ಪ್ರೀತಿಸಿದ್ದೆ. ಮದುವೆಯಾಗಿ ಬಾಳು ಕೊಡೋದು ಬಿಟ್ಟು ಬೇರೆ ಯಾವ ರೀತಿಲೂ ಸಹಾಯದ ದಾರಿ ನನ್ನ ಮಟ್ಟಿಗೆ ಕಾಣ್ತಾ ಇಲ್ಲಮ್ಮ. ನಾನ್ ತುಂಬಾ ಬಡವ ಅಂತ ಇರೋ ಪರಿಸ್ಥಿತಿಯೆಲ್ಲ ಅವಳಿಗೆ ಹೇಳಿದೆ. ಒಂದೆರಡು ದಿನ ಸಮಯ ಕೇಳಿದಳು ಯೋಚಿಸೋದಿಕ್ಕೆ. ಆಮೇಲೆ ಒಂದು ವಾರ ಅವಳು ಬರಲೇ ಇಲ್ಲ. ಇಷ್ಟವಿಲ್ಲವೇನೋ ಅಂತ ನಾನು ಸುಮ್ಮನಾಗಿ ಬಿಟ್ಟಿದ್ದೆ. ಮತ್ತೆ ಒಂದು ದಿನ ಬಂದವಳು ಮದುವೆಗೆ ಒಪ್ಪಿದ್ದೇನೆ ಅಂತ ಹೇಳಿದಳು. ಈ ಮಧ್ಯೆ ಒಂದ್ಸಲ ಚಿಕ್ಕಪ್ಪ ಬಂದಿದ್ದನಂತೆ, ಅವಳಿಗೆ ತೊಂದರೆ ಕೊಟ್ಟಿದ್ದನಂತೆ. ಬೇಗ ಮದುವೆ ಆಗೋಣ ಹೇಮಂತ್, ನನ್ನನ್ನು ನಿಮ್ಮ ಜೀವನಕ್ಕೆ ಬೇಗ ಕರೆದುಕೊಂಡು ಬಿಡಿ ಅಂತಲೂ ಹೇಳಿದಳು. ಆಮೇಲೆ ಇದನ್ನೆಲ್ಲ ಏನು ನಾನು ಯಾರಿಗೂ ತಿಳಿಸದೆ ಮನೆಯಲ್ಲಿ ಮದ್ವೆ ಆಗ್ತೀನಮ್ಮ, ಇವಳನ್ನೇ ಇಷ್ಟಪಟ್ಟಿದ್ದೇನೆ ಅಂತ ಮಾತ್ರ ಅಮ್ಮನ ಹತ್ರ ಹೇಳಿದೆ.
ಅಮ್ಮ ಪಾಪ ಕೂಡಲೇ ಮದುವೆ ಏರ್ಪಾಡು ಮಾಡಿದಳು, ಓಡಿಯಾಡಿದಳು. ಈ ತೊಂದರೆನ ಅವಳು ಯಾಕೆ ಅಣ್ಣಂದಿರ ಬಳಿಯೇ ಹೇಳಲಿಲ್ಲ? ನಿಮ್ಗೆ ಈಗ ಹೀಗೆಲ್ಲ ಹೊಡೆದು ಬಡಿದು ಮಾಡಿದ್ದಾರೆ, ಆಗ ಹೇಳಿದ್ರೆ ಆ ನೀಚನನ್ನೇ ತರಾಟೆಗೆ ತಗೊಂತಿದ್ರಲ್ಲ? ರಾಜೇಶನ ಪ್ರಶ್ನೆಗೆ ಹೇಮಂತ ಮರಳಿನಲ್ಲಿ ಅರ್ಥವಿಲ್ಲದ ಆಕೃತಿ ಬರೆಯುತ್ತಾ ಹೇಳಿದ. ಅದೇ ಆಶ್ಚರ್ಯ, ಅಣ್ಣಂದಿರ ಬಳಿ ಹೇಳು ಎಂದ್ರೆ ಯಾಕೋ ಹಿಂಜರಿಯುತ್ತಾ ಇದ್ದಳು. ಹೇಳಕ್ಕೆ ಆಗೋಲ್ಲ ಅಂದಳು. ಅವಳಿಗೆ ತಂದೆ ಇಲ್ವಲ್ಲ, ಈ ಶ್ರೀಮಂತ ಚಿಕ್ಕಪ್ಪನದೇ ತುಂಬಾ ಸಹಾಯವಿತ್ತಂತೆ ಆ ಕುಟುಂಬಕ್ಕೆ. ಹೇಳಿದ್ರೆ ಯಾರೋ ಒಂದು ನಂಬೋದಿಲ್ಲ, ಅಥವಾ ಅವನನ್ನು ಎದುರು ಹಾಕಿಕೊಳ್ಳೋಕೆ ಬಯಸೋಲ್ಲ, ಸುಮ್ನೆ ನನ್ನ ಮರ್ಯಾದನೆ ಕಮ್ಮಿ ಆಗುತ್ತೆ ಅಂತ ಹೇಳ್ತಾ ಇದ್ದಳು. ಆಗಾಗ ಬಂದು ಚಿಕ್ಕವರಿದ್ದಾಗಿಂದ ಇವರನ್ನೆಲ್ಲ ನೋಡ್ಕೊಳ್ತಾ ಇದ್ದ ಏಕಮೇವ ಗಂಡು ದಿಕ್ಕಾಗಿದ್ದನಂತೆ ಅವನು. ಬೇರೆಲ್ಲ ವಿಷಯದಲ್ಲಿ ಒಳ್ಳೆ ಮನುಷ್ಯನೇ ಆಗಿದ್ದವನು ನನ್ನ ಬಗ್ಗೆ ಮಾತ್ರ ಹೀಗೆ ಬದಲಾಯಿಸಿ ಕಾಡ್ತಾ ಇದ್ದಾನೆ ಅಂತ ಅತ್ತುಕೊಳ್ತಾ ಇದ್ಲು. ಹೊಟ್ಟೆಯಲ್ಲಿದ್ದುದನ್ನೆಲ್ಲ ಹೊರಗೆ ಕಕ್ಕಿದ ಸಮಾಧಾನದಲ್ಲಿ ನೀಲಿ ಸಮುದ್ರ ಅಲೆಗಳನ್ನು ನಿಧಾನಗತಿಯಲ್ಲಿ ಹುಟ್ಟು ಹಾಕುತ್ತಿತ್ತು. ಕೇಳಿದ್ದನ್ನೆಲ್ಲ ಜೀರ್ಣಿಸಿಕೊಳ್ಳುತ್ತಿದ್ದಾರೆಂಬಂತೆ ವೈಶಾಲಿ ರಾಜೇಶ ಸುಮ್ಮನೆ ಕುಳಿತು ಬಿಟ್ಟಿದ್ದರು. ಎಷ್ಟೋ ಹೊತ್ತಾದ ಮೇಲೆ ಹೇಮಂತನೆಂದ, ನಾನು ಹೇಳಿದ್ದೆಲ್ಲ ನಿಮ್ಮಲ್ಲೇ ಇರಲಿ, ಅವಳ ನಡತೆಯ ಮೇಲೊಂದು ಕಳಂಕ ಯಾಕೆ ಸುಮ್ಮನೆ? ಏನೋ ಬಿಡಿಸಿಕೊಳ್ಳಲಾಗದ ಸಂಕಷ್ಟಕ್ಕೆ ಸಿಲುಕಿಕೊಂಡು ನನ್ನ ಹತ್ರ ಬಂದ್ಲು, ಮದುವೆಗೂ ಒಪ್ಪಿಕೊಂಡ್ಲು. ಆದ್ರೆ ಸುಖವಾಗಿರಿಸಿ ಅವಳನ್ನು ನೋಡಿಕೊಳ್ಳೋಕೆ ಅವಕಾಶವೇ ಕೊಡದೆ ನನ್ನನ್ನೂ ಕೊಡವಿಕೊಂಡು ಎದ್ದು ಹೋಗಿ ಮೃತ್ಯುವಿನ ಬಾಯಿಗೆ ಬಿದ್ದು ಬಿಟ್ಟಳು. ನನ್ನ ಮನೆಯ ವಾತಾವರಣ, ನನ್ನ ಮೇಲಿರುವ ಮೂವರು ತಂಗಿಯ ಜವಾಬ್ದಾರಿ, ನನಗೆ ದೊಡ್ಡ ಕೆಲಸ ಇಲ್ಲದೆ ಇರೋದು ಎಲ್ಲ ಅವಳನ್ನು ತುಂಬಾ ನಿರಾಸೆಗೆ ದೂಡಿತ್ತು ಅನಿಸುತ್ತೆ. ಸ್ವಲ್ಪ ಸಮಯಾವಕಾಶನೂ ಕೊಡ್ಲಿಲ್ಲ. ದುಡಿದು ಸಂಪಾದಿಸಿ ಅವಳನ್ನು ಸುಖವಾಗಿ ಇರಿಸೋದಿದ್ದೆ. ನಾನೇನು ಕೈ ಚೆಲ್ಲಿ ಕೂತಿರ್ತಿರ್ಲಿಲ್ಲ. ಆದ್ರೆ ನನ್ನನ್ನು ತಿರಸ್ಕರಿಸಿ ಹೊರಟೇ ಹೋದಳು. ಹೇಳುತ್ತಾ ಹೇಳುತ್ತಾ ಹೇಮಂತ ಬಿಕ್ಕಿ ಬಿಕ್ಕಿ ಅತ್ತ. ಹೃದಯ ಶ್ರೀಮಂತಿಕೆಯ ಹೇಮಂತನಂತವರು ಸುಮಿತ್ರೆಗೆ ದೊರೆತದ್ದನ್ನು ಗುರುತಿಸಿಕೊಳ್ಳಲಾಗದೆ ಅವಳೇ ಬದುಕನ್ನು ಒದ್ದು ಹೋದವಳು ಎನಿಸಿ ವೈಶಾಲಿಗೆ ಗೆಳತಿಯ ಮೇಲೆ ಒಳಗಿನಿಂದ ಸಿಟ್ಟು ಅಡರಿಕೊಂಡು ಬಂತು. ತಮಗೆ ತೋಚಿದ ಸಾಂತ್ವನ ಧೈರ್ಯದ ನುಡಿಗಳನ್ನು ಹೇಳಿ ಅವನನ್ನೆಬ್ಬಿಸಿಕೊಂಡು ಮನೆಯ ಕಡೆಗೆ ನಡೆದರು. ಅಂದು ಮಧ್ಯಾಹ್ನದ ಊಟ ಮುಗಿಸಿದ ಮೇಲೆ ಹೇಮಂತ ರಾಜೇಶ ಕೋಣೆಯಲ್ಲಿ ಒರಗಿಕೊಂಡಿದ್ದಾಗ ವೈಶಾಲಿ ಮೆಲ್ಲನೆ ಹೇಮಂತನ ತಂಗಿ ರಾಜಿಯ ಬಳಿ ಕೇಳಿದಳು. ಯಾರೂ ಕಾಣದಂತೆ ಅವಳನ್ನು ಸಂಧಿಸಿ ಪಿಸು ಮಾತಿನಲ್ಲಿ, ರಾಜಿ, ಸುಮಿತ್ರಾ ಬಿದ್ದು ಜೀವ ಕಳ್ಕೊಂಡಿದ್ದು ಯಾವ ಬಾವಿ ತೋರಿಸ್ತೀಯಾ? ಈ ಮನೆಯ ಹಿತ್ತಲಿಗಿಂತ ಸ್ವಲ್ಪ ದೂರದಲ್ಲಿದೆ ಅದು, ನಾವು ಯಾರೂ ಈಗ ಉಪಯೋಗಿಸ್ತಾ ಇಲ್ಲ ಎನ್ನುತ್ತ ರಾಜಿ ಅವಳನ್ನು ಕರೆದೊಯ್ದು ತಾನೂ ದೂರದಲ್ಲೇ ನಿಂತು ಬಾವಿಯೊಳಗೆ ಕೈ ತೋರಿದಳು. ಹಾದಿಯಲ್ಲಿ ಬೆಳೆದು ಅಡರಿಕೊಂಡಿದ್ದ ಕುರುಚಲು ಪೊದೆಗಳನ್ನು ಕಷ್ಟಪಟ್ಟು ದಾಟುತ್ತಾ ವೈಶಾಲಿ ಬಾವಿಯೆಡೆಗೆ ಹೋದಳು. ಸುತ್ತಲಿನ ಕಟ್ಟೆ ಕಟ್ಟಿರದ ತಗ್ಗು ಬಾವಿ ಕಂಡಾಗಲೇ ಭಯವೆನಿಸಿತು. ಆದರೂ ಮೆಲ್ಲಗೆ ಬಗ್ಗಿ ನೋಡಿದಳು. ಮೇಲೆಲ್ಲ ಕಸಕಡ್ಡಿ ಬಿದ್ದು ಕೊಳೆತು ಮಲಿನಗೊಂಡ ನೀರು ತುಂಬಾ ಆಳಕ್ಕೆ ಕತ್ತಲಿನಲ್ಲಿತ್ತು. ಮೃತ್ಯುಕೂಪದ ಮೌನದಾಳದ ಗರ್ಭದಲ್ಲಿ ಬಿದ್ದ ಹೆಣವಾದ ಸುಮಿತ್ರೆಯ ಬದುಕಿನ ರಹಸ್ಯವನ್ನು ಬಚ್ಚಿಟ್ಟುಕೊಂಡಿದ್ದಂತೆ ನಿಶಬ್ದವಾಗಿತ್ತು, ನಿಶ್ಚಲವಾಗಿತ್ತು.
ಅಲ್ಲಿಂದ ಮತ್ತೆ ಬಂದ ದಾರಿಯಲ್ಲೇ ಮರಳಿ ರಾಜೆಡೆಗೆ ಬಂದ ವೈಶಾಲಿ, ನೋಡಿದ್ರೆ ಭಯ ಆಗುತ್ತೆ, ಹ್ಯಾಗ್ ಹೋಗಿ ಬಿದ್ದಿರ್ಬಹುದು, ಎಂಥ ಧೈರ್ಯ ಬೇಕು ಅಬ್ಬಾ ಎಂದಾಗ ರಾಜಿ ತುಸು ತಡೆದು, ವೈಶಾಲಿ ಅಕ್ಕ, ನಿಮ್ ಹತ್ರ ಏನೋ ಹೇಳ್ಬೇಕು ಅಂತ ನೆನ್ನೆಯಿಂದ ಅನಿಸ್ತಾ ಇದೆ, ಹೇಳಲಾ ಎಂದು ಹಿಂಜರಿದುಕೊಂಡೇ ಕೇಳಿದಳು. ಅಯ್ಯೋ ಹೇಳಮ್ಮ, ಖಂಡಿತ ಹೇಳು, ನನ್ನನ್ನು ಈ ಮನೆಯಿಂದ ಹೊರಗಿನೋಳು ಅನ್ಕೋಬೇಡ, ಪ್ಲೀಸ್ ಹೇಳು, ಭಯ ಬೇಡ. ಏನಿಲ್ಲ, ಮತ್ತೆ ನನ್ಗೆ ಅಣ್ಣ ಅತ್ತಿಗೆ ಕೋಣೆಯಲ್ಲಿ ಆವತ್ತೇ ಒಂದು ಸಣ್ಣ ಚೀಟಿ ಸಿಕ್ಕಿತ್ತು. ಅದು ಅತ್ತಿಗೆ ಸತ್ತು ಹೋಗಿ ಪೊಲೀಸರು ಬಂದು ಗಲಾಟೆ ಮಾಡಿ ಹೋದ್ಮೇಲೆ ಸಿಕ್ಕಿದ್ದು. ಅದನ್ನು ಯಾರಿಗ್ ತೋರಿಸ್ಬೇಕು ಭಯ ಆಯ್ತು ನನ್ಗೆ. ಹರಿದು ಬಿಸಾಕೋಣ ಅಂದ್ರೆ ಅಣ್ಣನಿಗ್ ತೋರಿಸ್ಬೇಕು, ಬಿಸಾಕ್ಬಾರ್ದು ಅಂತ ಅನಿಸ್ತಾ ಇತ್ತು. ಅಷ್ಟರಲ್ಲೇ ಅಣ್ಣ ಎಲ್ಲೋ ಹೋಗ್ಬಿಟ್ಟ, ತುಂಬಾ ದಿನ ಬರ್ಲೇ ಇಲ್ಲ. ಈಗ ಮೊನ್ನೆ ಬಂದಿದ್ದಾನೆ. ಆದ್ರೆ ಅವನನ್ನ ನೋಡಿದ್ರೆ ಅಯ್ಯೋ ಅನ್ಸುತ್ತೆ, ತೋರ್ಸೋಕೆ ಭಯ. ಹರಿದು ಒಲೆಗೆ ಹಾಕ್ಬಿಡೋಣ, ಸುಟ್ಟು ಹಾಕೋಣ ಅನ್ಕೊಂಡಿದ್ದೆ. ನಿನ್ನೆ ನೀವು ಬಂದ್ರಿ, ನಿಮ್ಮನ್ ನೋಡ್ತಾ ಇದ್ರೆ ಒಳ್ಳೆಯವರು ಅನ್ಸ್ತು. ಈಗ ನೀವು ಬಾವಿನ ಬಗ್ಗೆ ನೋಡ್ತಾ ಇರುವಾಗ ನಿಮ್ಗೆ ಆ ಚೀಟಿ ತೋರ್ಸ್ಬಿಡೋಣ ಅನಿಸ್ತು. ನೀನ್ ಬೇರೆ ಯಾರಿಗೂ ತೋರ್ಸಿಲ್ವಾ? ಹ್ಞೂ, ಯಾರಿಗೂ ತೋರ್ಸಿಲ್ಲ, ಯಾರಿಗೂ ಹೇಳೂ ಇಲ್ಲ. ನಾನು ಓದಿದ್ದೀನಿ, ಅರ್ಥ ಆಗ್ಲಿಲ್ಲ. ಅವಳು ಒಳಗೆ ಹೋಗಿ ತುಸು ಹೊತ್ತಾದ ಮೇಲೆ ಹಿತ್ತಲಿನಲ್ಲೇ ನಿಂತಿದ್ದ ವೈಶಾಲಿಯ ಬಳಿಗೆ ಬಂದು ಸೆರಗಿನ ಮರೆಗೆ ಕೈ ಹಾಕಿ ಒಂದು ಸಣ್ಣ ತುಸು ಮುದುಡಿದ್ದ ಕಾಗದ ತೆಗೆದುಕೊಟ್ಟಳು. ಎಲ್ರೂ ಮಲಗಿದ್ದಾರೆ, ಓದಿಬಿಡಿ ಎಂದಳು ಮೆಲುದೊನಿಯಲ್ಲಿ. ವೈಶಾಲಿ ಆ ಕಾಗದ ಬಿಡಿಸಿದಳು. ಅದು ಸುಮಿತ್ರೆಯದೇ ಕೈ ಬರಹವಾಗಿತ್ತು. ಅದ್ರಲ್ಲಿದ್ದಿದ್ದು ನಾಲ್ಕೇ ಸಾಲು. ನಾಲ್ಕೆಂದರೆ ನಾಲ್ಕೇ ಸಾಲು. ದೆವ್ವದ ಪೀಡೆಯಿಂದ ಬಿಡಿಸಿಕೊಳ್ಳಲು ದೇವರ ಹತ್ತಿರ ಬಂದೆ ನಾನು. ದೇವರ ಜೊತೆಗೆ ಸುಖವಾಗಿರಬಹುದಿತ್ತು ನನಗೆ. ಆದ್ರೆ ದೇವರ ಹತ್ತಿರ ಇರುವಾಗಲೂ ದೆವ್ವ ಬಂದು ಕಾಟ ಕೊಡಲು ಪ್ರಾರಂಭಿಸಿದೆ. ಇದು ದೇವಸ್ಥಾನ, ಇಲ್ಲಿಗೆ ದೆವ್ವ ಬರಲು ನಾನು ಬಿಡಕೂಡದು. ಸುಮಿತ್ರೆಯ ಸಾವಿನ ನಿಗೂಢತೆಯನ್ನು ಬಿಡಿಸಿಕೊಡುವ ಆ ಸಾಲುಗಳನ್ನು ಓದುತ್ತಿದ್ದಂತೆ ವೈಶಾಲಿ ಕುಸಿದು ಕುಳಿತಳು. ಅವಳ ಕೈಗಳು ಮಾತ್ರ ಆ ಚೀಟಿಯನ್ನು ಮುದ್ದೆ ಮಾಡಿ ಹೊಸಕಿ ಹಾಕಿದ್ದವು. ಇಲ್ಲಿಗೆ ಅನಸೂಯಾದೇವಿಯವರು ಬರೆದ ದೇವರು ಮತ್ತು ದೆವ್ವ ಎಂಬ ಕತೆ ಮುಕ್ತಾಯವಾಯಿತು. ಓದಿದವರು ಪ್ರತಿಭಾ ನಿರಂಜನ್. ಇದೇ ರೀತಿಯ ಬೇರೆ ಬೇರೆ ಲೇಖಕರ ಬೇರೆ ಬೇರೆ ಕತೆಗಳನ್ನು ಕೇಳುವ ಇಚ್ಛೆ ಇದ್ದಲ್ಲಿ ಸಂಪರ್ಕಿಸಿ ಜಾಲತಾಣ kathaguccha.